ಹಲೋ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ಬಜೆಟಲ್ಲಿ ನೀವೇನಾದರೂ ಮಷಿನ್ ವರ್ಕ್ ಡಿಸೈನ್ಸ್ನ ಸರ್ಚ್ ಮಾಡ್ತಾ ಇದ್ದರೆ ಇದು ಬೆಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ನಮ್ಮ ಶಾಪಲ್ಲಿ ರೆಡಿ ಆಗಿರುವಂಥ ಮಷಿನ್ ವರ್ಕ್ ಬ್ಲೌಸಸ್ಸು. ಸೊ ಅದರಲ್ಲಿ ಫಸ್ಟ್ ಡಿಸೈನ್ ಬಂದು, ಅಂದರೆ ಇದು ಹಳೆ ಸ್ಯಾರಿಗಳಿಗೆ ಮ್ಯಾಚ್ ಮಾಡಿಸ್ಕೊಂಡಿರುವಂಥ ಬ್ಲೌಸ್ ಇದು. ಸೊ ಇದಕ್ಕೆ ಇದು ಯೂಶಲಿ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಅಲ್ಲ, ಇದು ನಾರ್ಮಲ್ ಮಷೀನಲ್ಲಿ ಮಾಡುವಂಥ ಎಂಬ್ರಾಯ್ಡ್ರಿ ಆಗಿರುತ್ತೆ. ಸೊ ಇವಾಗೆಲ್ಲ ತುಂಬ ಜನ ನಮ್ಮ ಶಾಪಿಗೆ ಬರೋದು ಹಳೆ ಸ್ಯಾರಿಗಳಿಗೆ ಕ್ಲಾತು ಪ್ಲಸ್ ಮಷೀನ್ ವರ್ಕ್ ಮಾಡಿಕೊಡಿ ಅನ್ನುವಂಥ ಒಂದು ಕಸ್ಟಮರ್ಸೇ ಜಾಸ್ತಿ ಬರ್ತಾರೆ. ಸೊ ಇವಾಗ ಮದುವೆ ಸೀಸನ್ನು, ಅಂದರೆ ನೀವೇನಾದರೂ ನಿಮ್ಮ ಸ್ಯಾರಿಗಳಿಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಸ್ಕೋಬೇಕು ಅಂತ ಇದ್ದರೆ, ಇವಾಗ ಮದುವೆ ಸೀಸನ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಇದು ಬೆಸ್ಟ್ ಆಪ್ಷನ್. ನಾವು ಎಷ್ಟೋ ಆರ್ಡರ್ಸ್ನ ರಿಜೆಕ್ಟ್ ಮಾಡಿದ್ದೀವಿ, because ಮದುವೆ ಆರ್ಡರ್ಸ್ ಇದೆ, ನೆಕ್ಸ್ಟು ಫ್ರೀ ಟೈಮಲ್ಲಿ ಬನ್ನಿ ಅಂತ. ಸೊ ಇವಾಗ ನಿಮ್ಗೇನಾದರೂ ಬೇಕು ಅಂದರೆ ನೀವು ಖಂಡಿತವಾಗ್ಲೂ ಶಾಪ್ ವಿಸಿಟ್ ಮಾಡ್ಬೋದು. ಸೊ ಇದು ಕೂಡ ಅಷ್ಟೇ ಕಸ್ಟಮೈಸ್ ಮಾಡಿಕೊಟ್ಟಿರೋದು, ಹಳೆ ಸೀರೆಗಳಿಗೆ ಹೊಸ ಬ್ಲೌಸ್ ಮ್ಯಾಚ್ ಮಾಡಿಕೊಟ್ಟಿದ್ದೀವಿ. ಸೊ ನೋಡ್ಬೋದು, ಇಲ್ಲಿ ಬೀಡ್ಸ್ ಲೈನ್ ಬಂದಿದೆ. ಜೊತೆಗೆ ಅವರ ಸ್ಯಾರಿ ಮ್ಯಾಚಿಂಗ್ ಏನಿದೆ ಅದು ಥ್ರೆಡ್ ಯೂಸ್ ಮಾಡಿ ಸಿಂಪಲ್ ಆಗಿ ಬ್ಯಾಕ್ ಆ್ಯಂಡ್ ಫ್ರಂಟ್ ವರ್ಕ್ ಮಾಡಿದ್ದೀವಿ. ಸ್ಲೀವ್ ಸ್ವಲ್ಪ ಹೆವಿ ಇರಲಿ, ಹೈಲೈಟ್ ಆಗಿರಲಿ ಅಂತ ಹೇಳಿ ಸ್ಲೀವ್ಗೆ ಸ್ವಲ್ಪ ಜಾಸ್ತಿನೇ ವರ್ಕ್ ಮಾಡಿದ್ದೀವಿ. ಸ್ಲೀವ್ಗೆಲ್ಲ ನೋಡ್ಬೋದು ಲೀಫ್ ಡಿಸೈನ್ ಬಂದಿದೆ, ಹಾಗೆ ಅರ್ಧ ಸ್ಲೀವಲ್ಲಿ ಬುಟ್ಟ ಕೂಡ ಬಂದಿದೆ. ಇನ್ನೊಂದು ಬ್ಲೌಸ್ ಬಂದು ಲೆಮನ್ ಯೆಲ್ಲೋ ಕಲರಲ್ಲಿ ಇದೆ, ನೋಡ್ಬೋದು. ಬ್ಯಾಕ್ ಸೈಡ್ ಪಾಟ್ ನೆಕ್ ಇದೆ. ಸೊ ಈ ಲೆಮನ್ ಯೆಲ್ಲೋ ಕಾಂಬಿನೇಷನ್ಗೆ again machine work with ball chain ಇದೆ, ವಿತ್ ಲೋಡಿಂಗ್ ಪೈಪಿಂಗ್ ಕೊಟ್ಟಿರೋದು. ಅದ್ರ ಮೇಲೆ ಈ ಒಂದು ಬಳ್ಳಿ ಥರ ಡಿಸೈನು ಜೊತೆಗೆ ಲೀಫ್ ಡಿಸೈನ್ಸ್ ಕೊಟ್ಟಿದ್ದೀವಿ. ಸ್ಯಾರಿ ಕಲರ್ ಬಂದು ಅವಾಗೆಲ್ಲ ಈ ಲೈಮ್ ಯೆಲ್ಲೋ ಹಾಗೇನೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ ಬರೋದಲ್ಲ, ಆ ಥರ ಸೀರೆಗೆ ಮ್ಯಾಚ್ ಮಾಡಿರುವಂಥ ಬ್ಲೌಸ್ ಇದು. ಸೊ ಲೆಮನ್ ಯೆಲ್ಲೋ ಮೇಲೆ ಗೋಲ್ಡ್ ಹಾಗೇನೆ sky blue, dark sky blue ಕಲರಲ್ಲಿ ಇದನ್ನ ನಾವು ಮಾಡಿರೋಂಥದ್ದು, ಅದಕ್ಕೆ ಮ್ಯಾಚ್ ಮಾಡಿದ್ದೀವಿ. ಬ್ಲೌಸ್ ಸ್ವಲ್ಪ ಹೆವಿ ವರ್ಕ್ ಇದೆ. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಹೆವಿ ವರ್ಕ್ ಅಂತಲೇ ಹೇಳ್ಬೋದು. ಸ್ಲೀವ್ ಹಾಗೆ, ಅಂದರೆ ಇವಾಗ ಆಲ್ರೆಡಿ ತೋರಿಸಿರೋ ಬ್ಲೌಸಲ್ಲಿ ಹೆಂಗೆ ಸ್ಲೀವ್ ಹೈಲೈಟ್ ಮಾಡಿದ್ವಿ, ಸೊ ಅದೇ ಥರ ಇದಕ್ಕೂ ಕೂಡ ಸ್ಲೀವ್ ಹೈಲೈಟ್ ಮಾಡಿದ್ದೀವಿ. ಸೊ ರಿಚ್ ಆಗಿ ಕಾಣುತ್ತೆ, ಸೀರೆಗೆ ಆಪ್ಟ್ ಆಗಿರುತ್ತೆ ಅಂತ ಹೇಳಿ. ಸೊ ಎರಡೂ ಕಡೆ ಈ ಥರ ಇವಾಗ ಟ್ರೆಂಡಲ್ಲಿ ಇದೆಯಲ್ವಾ ಸೆಂಟರ್ ಬುಟ್ಟ ವಿತ್ ಚಿಕ್ಕ ಚಿಕ್ಕದಾಗಿ ಬುಟ್ಟಗಳನ್ನ ಕೊಟ್ಟು ಬ್ಲೌಸ್ನ ಮಾಡಿರುವಂಥದ್ದು. ಬ್ಯಾಕ್ ಡಿಸೈನ್ ಏನಿದೆ ಅದೇ ಫ್ರಂಟ್ಗೂ ಕೂಡ ಕ್ಯಾರಿ ಆಗಿದೆ. ಸೊ ನೋಡ್ಬೋದು. ಸೊ ಮಷೀನ್ ವರ್ಕಲ್ಲಿ ಹೆವಿ ವರ್ಕ್ ಬ್ಲೌಸಸ್ ಬೇಕು ಅಂದರೆ ನೀವು ಈ ಥರ ಚಾಯ್ಸ್ ಮಾಡ್ಬೋದು. ಇದೇ ನೆಕ್ ಅಲ್ಲದೆ ನಿಮಗೆ ಎನಿ ನೆಕ್ ಶೇಪ್ ಬೇಕಾದರೂ ಮಾಡ್ಕೊಡ್ತೀವಿ. ಸೊ ಮಿಷಿನ್ ವರ್ಕ್ ಸಿಂಪಲ್ ಆಯಿತು, ಹೆವಿ ಬೇಕು ಅನ್ನೋರು ಈ ಥರ ಡಿಸೈನ್ಸ್ನ ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಿಮಗೇನಾದರೂ ಈ ಪರ್ಟಿಕ್ಯುಲರ್ ಡಿಸೈನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ಎನ್ಕ್ವೈರಿ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ನೀವು ಶಾಪ್ಗೆ ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು. ಗೂಗಲ್ ಮ್ಯಾಪ್ ಲೊಕೇಶನಲ್ಲಿ ಯಶ್ ಫ್ಯಾಷನ್ ಬಿಡದೆ ಅಂತ ಸರ್ಚ್ ಮಾಡಿ, ಲೊಕೇಶನ್ ಸಿಗುತ್ತೆ. ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ ಸರ್ವಿಸ್ನ ತಗೋಬೋದು. Thank you, thanks for watching. ನಮಸ್ಕಾರ.